ಭದ್ರಕಾಳಿ ತಾಯೊಲಿದರೆ ನಮ್ಮಯ ಬಾಳೆಲ್ಲ ಬಂಗಾರವು. ಈ ತಾಯ ಪೂಜೆಗೈದರೆ ಜನುಮದ ಪಾಪವೆಲ್ಲವೂ ದೂರವು.
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸಮಸ್ತ ನಾಡಿನ ಜನತೆಗೆ ನನ್ನ ಪ್ರಣಾಮಗಳು. ತಮ್ಮೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಈ ಒಂದು ವಿಡಿಯೋದಲ್ಲಿ ಪರಿಚಯ ಮಾಡಿಸ್ತಾ ಇರುವಂತಹ ದೇವಸ್ಥಾನ ಯಾವುದಂದ್ರೆ ಶ್ರೀ ಭದ್ರಕಾಳಿ ಶಕ್ತಿಪೀಠ ಕಾಳಪ್ಪನಹಳ್ಳಿ.
ಭದ್ರಕಾಳಿ ತಾಯೊಲಿದರೆ ನಮ್ಮಯ ಬಾಳೆಲ್ಲ ಬಂಗಾರವು. ಈ ತಾಯ ಪೂಜೆಗೈದರೆ ಜನುಮದ ಪಾಪವೆಲ್ಲವೂ ದೂರವು.
ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯಾದಂತಹ ಹಣಕಾಸಿನ ಸಮಸ್ಯೆ ಇದ್ದರೂ ಈ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ಕೊಡಿ. ಈ ದೇವಸ್ಥಾನಕ್ಕೆ ಬಂದು ಅಮ್ಮನವ್ರಿಗೆ ಮುಡುಪು ಕಟ್ಟೋದ್ರಿಂದ ನಿಮ್ಮ ಹಣಕಾಸಿನ ಸಮಸ್ಯೆ ಅತಿ ಶೀಘ್ರದಲ್ಲೇ ಪರಿಹಾರವನ್ನು ಕಂಡುಕೊಡ್ತೀರಾ. ಮತ್ತು ಕೋರ್ಟ್ ವಿಚಾರ, ಎಷ್ಟೋ ವರ್ಷಗಳಿಂದ ಕೋರ್ಟ್ ವಿಚಾರ ಪೆಂಡಿಂಗ್ ಇರುತ್ತೆ, ಅಂಥವ್ರು ಕೂಡ ಈ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ಕೊಟ್ಟು ಒಂದು ಮುಡುಪು ಕಟ್ಟೋದ್ರಿಂದ ಅತಿ ಶೀಘ್ರದಲ್ಲೇ ನಿಮಗೆ ರಿಸಲ್ಟು ಬರುತ್ತೆ. ಮುಡುಪು ಅಂದರೆ ಏನು, ಅದನ್ನು ಯಾವ ಥರ ಕಟ್ಟೋದು, ಯಾವ ಥರ ಪಾಲನೆ ಮಾಡಬೇಕು, ಎಲ್ಲ ಒಂದು ವಿಚಾರವನ್ನು ಸ್ವಾಮೀಜಿಗಳಿಂದ ಕೇಳಿ ತಿಳಿಯೋಣ.
ಸರ್ವಮಾಂಗಲ್ಯೇ ಶಿವೆ ಸರ್ವಪ್ರಸಾದಿಗೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ವಿಶ್ವಮಂಗಳೇ ದೇವಿ ಚ ವಿಶ್ವವಿದ್ಯಾ ವಿನೋದಿನಿ ಲೋಕಮಾತಾ ನಮಸ್ತುಭ್ಯಂ ಭದ್ರಕಾಳಿಯೇ ನಮಃ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಾಗರಾಜ್ ಶಾಸ್ತ್ರಿ ಅಂತ. ಶ್ರೀ ಕ್ಷೇತ್ರ ಭದ್ರಕಾಳಿ ಸಾನ್ನಿಧ್ಯ, ಭದ್ರಕಾಳಿ ಪ್ರತ್ಯಂಗಿರೆ ಶಕ್ತಿಪೀಠ, ಒಂದು ಪುಟ್ಟ ಗ್ರಾಮದಲ್ಲಿ ನೆಲೆಸಿರುವಂತಹ ಶಿವಶಕ್ತಿ ನೆಲೆಸಿರುವಂತಹ ಒಂದು ಪುಣ್ಯಕ್ಷೇತ್ರ. ಈ ಕ್ಷೇತ್ರ ಇರುವಂಥದ್ದು ಒಂದು ಪುಣ್ಯಕ್ಷೇತ್ರದಲ್ಲಿ, ಒಂದು ಪುಟ್ಟ ಗ್ರಾಮದಲ್ಲಿ, ಕಾಳಪ್ಪನಹಳ್ಳಿ ಎಂಬ ಗ್ರಾಮದಲ್ಲಿ ಆ ದೇವಿಯ ಒಂದು ಸಂಕಲ್ಪ ಆಗಿ ಇಲ್ಲಿ ನೆಲೆಗೊಂಡು ಬಂದಂಥ ಭಕ್ತರ ಕಷ್ಟಗಳ ನಿವಾರಣೆ ಮಾಡಿ ಅವರವರ ಸಮಸ್ಯೆಗಳಿಗೆ ಶೀಘ್ರವಾಗಿ ಪರಿಹಾರ ಕೊಟ್ಟು ಒಂದೇ ಜಾಗದಲ್ಲಿ ಶಕ್ತಿಯ ಶಿವ ಇರೋದಂಥ ಜಾಗದಂಥ ಅಪರೂಪದೊಂದು ಕ್ಷೇತ್ರ ಅಂತ ಹೇಳ್ಬೋದು ನಾವು. ಯಾಕಂದ್ರೆ ಈ ಕ್ಷೇತ್ರದಲ್ಲಿ ಬರುವಂತ ಭಕ್ತರ ಅವರವರ ಸಮಸ್ಯೆಗಳಿಗೆ, ಅವರವರ ಕಷ್ಟಗಳಿಗೆ ತಾಯಿ ಅನುಗ್ರಹ ನೀಡಿ ಅವರವರ ಸಮಸ್ಯೆಗಳಿಗೆ ಪರಿಹಾರ ಕೊಡುವಂಥದ್ದು ಬಹಳಷ್ಟು ವಿಶೇಷವಾಗಿರುವಂಥ ಪುಣ್ಯಕ್ಷೇತ್ರ ಅಂತ ಹೇಳ್ಬೋದು ನಾವು. ಈ ಕ್ಷೇತ್ರದಲ್ಲಿ ಯಾವ ತರ ನಾವು ಅರ್ಕಣೆ ಸಲ್ಲಿಸಬೇಕು, ಯಾವ ತರ ಈ ಕ್ಷೇತ್ರದಲ್ಲಿ ಆಚರಣೆ ಇರ್ತದೆ, ಯಾವ ತರ ನಾವು ಪೂಜೆಯನ್ನು ಸಲ್ಲಿಸಬೇಕಂತಂದಾಗ ಬಹಳಷ್ಟು ವಿಶೇಷವಾಗಿರುವಂಥದ್ದು ಹಿಂದಿನ ಕಾಲದಿಂದ ಬಂದಂಥದ್ದು ಹರಕೆ, ಅಂದ್ರೆ ಕಾಣಿಕೆಯನ್ನು ಕಟ್ಟುವಂಥದ್ದು ವಿಶೇಷ ಕ್ಷೇತ್ರದಲ್ಲಿ. ಅಮ್ಮನವರು ಸಂಕಲ್ಪ ಮಾಡಿ ಅಮ್ಮನವರು ಸ್ಥಾಪನೆಯಾದ ಕಾಲದಿಂದ ಇದುವರೆಗೂ ಸಹ ಕಾಣಿಕೆ ರೂಪದಲ್ಲಿ ಹರಕೆಯನ್ನು ಕಟ್ಟುವಂಥದ್ದು ಬಹಳಷ್ಟು ಕ್ಷೇತ್ರದಲ್ಲಿ ವಿಶೇಷ. ಯಾಕಂದ್ರೆ ಇಂದಿನ ಕಾಲದಲ್ಲಿ ನಮ್ಮ ಮನೆಯಲ್ಲಿ ಏನಾದರೂ ಹುಷಾರಿಲ್ಲ, ಆರೋಗ್ಯ ತಪ್ಪಿತ್ತಂತಂದ್ರೆ ಹನ್ನೊಂದು ರೂಪಾಯಿ ಕಾಣಿಕೆಯನ್ನು ಕಟ್ಟಿ ನವಧಾನ್ಯಗಳಿಟ್ಟು ಹಳದಿ ಬಟ್ಟೆಯಲ್ಲಿ ಕಟ್ಟಿ ದೇವ್ರ ಕೋಣೆಯಲ್ಲಿ ಇಡುವಂಥದ್ದು ಇಂದಿನ ಕಾಲದಿಂದ ಪದ್ಧತಿಗಳು ಬರ್ತಾ ಇತ್ತು. ಈಗ ಬರ್ತಾ ಬರ್ತಾ ನಾವು ಅವನ್ನೆಲ್ಲ ಮರ್ತಿದ್ದೀವಿ. ಹಾಗಾಗಿ ಈ ಕ್ಷೇತ್ರದಲ್ಲಿ ಕಾಣಿಕೆ ಅಂತಂದಾಗ ಕಾಣಿಕೆ ಕೊಟ್ಟೆ ಕರ್ಮ ಅಳಿಯ ಕರ್ಮ ಹರಿಯೋದು ಅಂತಂದೇಳಿ ಗಾದೆನೇ ಇದೆ. ನಾವು ಏನೇ ಕಾಣಿಕೆಯ ರೂಪದಲ್ಲಿ ಕಟ್ಟೋದಾಗ ಆ ಸಮಸ್ಯೆಗೆ ತಕ್ಕಂಗೆ ಅತಿ ಶೀಘ್ರದಲ್ಲಿ ಪರಿಹಾರ ಸಿಗುತ್ತೆ. ಒಂದೊಂದು ಸಮಸ್ಯೆಗೆ ಒಂದೊಂದು ರೂ ಕಾಣಿಕೆ ರೂಪದಲ್ಲಿ ಕಟ್ಟುವಂಥದ್ದು ಈ ಕ್ಷೇತ್ರದಲ್ಲಿ ಬಹಳಷ್ಟು ವಿಶೇಷಕ್ಕಿದೆ. ಇಲ್ಲಿ ಆರೋಗ್ಯ ಸಮಸ್ಯೆ ಅಂತಂದ್ರೆ ಮಾನವನ ಜೀವನದಲ್ಲಿ ಬರುವಂತ ಆರೋಗ್ಯ ಸಮಸ್ಯೆಗಳನ್ನ ಅತಿ ಶೀಘ್ರವಾಗಿ ಪರಿಹಾರ ನೀಡುವಂಥದ್ದು, ಅತಿ ಶೀಘ್ರದಲ್ಲಿ ಅವರ ಇರೋ ಸಮಸ್ಯೆಯನ್ನ ಹೊರಗಾಕಿ ಅವರಿಗೆ ಅಷ್ಟೈಶ್ವರ್ಯ ಕೊಡುವಂಥದ್ದು ಆ ತಾಯಿ ಭದ್ರಕಾಳಿ ಅಮ್ಮನವರು. ಹಾಗಾಗಿ ಕಾಣಿಕೆ ಅಂತಂದಾಗ ಆರೋಗ್ಯ ಸಮಸ್ಯೆ ಇರುವಂಥವ್ರು ಮೂರು ರೂಪಾಯಿ ಕಾಣಿಕೆಯನ್ನು ಕಟ್ತಾರೆ. ಮತ್ತೆ ಭೂಮಿ ವಿಚಾರ, ಭೂಮಿ ನಾವು ತಗೊಂಡ್ಬೇಕು ಅಂತಂದ್ರೆ ನಾಲ್ಕು ರೂಪಾಯಿ ಕಾಣಿಕೆಯನ್ನು ಕಟ್ತಾರೆ. ಮತ್ತೆ ಕೆಲಸ ಕಾರ್ಯ ಆಗ್ಬೇಕು, ವಿಳಂಬ ಆಗ್ತಿದೆ, ಯಾವ ಕೆಲಸ ಕೈ ಹಾಕೋದಕ್ಕೂ ಸಕ್ಸಸ್ ಆಗ್ತಾ ಇಲ್ಲ ಅಂತಂದ್ರೆ ಐದು ರೂಪಾಯಿ ಕಾಣಿಕೆಯನ್ನು ಕಟ್ತಾರೆ. ಮತ್ತೆ ವ್ಯವಹಾರ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗುವಂಥದ್ದು, ಮನೆಯಲ್ಲಿ ಹಣಕಾಸುಗಳ ಅಭಿವೃದ್ಧಿ ಆಗುವಂಥದ್ದು, ಮತ್ತೆ ಕೊಟ್ಟಿರೋ ಹಣ ವಾಪಸ್ ಬರುವಂಥದ್ದು, ಈ ಸಮಸ್ಯೆಗಳಿಗೆ ಆರು ರೂಪಾಯಿ ಕಾಣಿಕೆಯನ್ನು ಕಟ್ಟಿ ಮತ್ತೆ ಏಳು ರೂಪಾಯಿ ಅಂದ್ರೆ ಸಂತಾನ ಪ್ರಾಪ್ತಿ ಆಗುವಂಥದ್ದು, ಮದುವೆ ವಿಚಾರ, ಮತ್ತೆ ಕೋರ್ಟು, ಅತಿ ಹೆಚ್ಚಿನ ಕೋರ್ಟು, ಭೂಮಿ ವಿಚಾರದಲ್ಲಿ ಕೋರ್ಟು ತುಂಬಾ ವರ್ಷಗಳಿಂದ ಕೋರ್ಟ್ ಕಲೀತಾ ಇರುವಂಥದ್ದು, ಈ ತರ ವಿಚಾರಗಳಿಗೆ ಏಳು ರೂಪಾಯಿ ಕಾಣಿಕೆಯನ್ನು ಕಟ್ತಾರೆ. ಮತ್ತೆ ಶತ್ರು ಬಾಧೆ, ಶತ್ರು ಬಾಧಕ್ಕೆ, ಮಾಟ ಮಂತ್ರ ಶೂನ್ಯಗಳಿಗೆ, ದೃಷ್ಟಿದೋಷಗಳಿಗೆ ಎಂಟು ರೂಪಾಯಿ ಕಾಣಿಕೆಯನ್ನು ಕಟ್ಟುವಂಥದ್ದು ವಿಶೇಷ. ಮತ್ತೆ ಈ ಆರ್ಥಿಕ ಸಮಸ್ಯೆ, ಮನೆಯಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ, ಮನೆ ಕಟ್ಟಬೇಕು, ಮನೆಯಲ್ಲಿ ಗಂಡ ಹೆಂಡತಿ ಜಗಳ, ಈ ತರ ಸಮಸ್ಯೆಗಳಿಗೆ ಹನ್ನೊಂದು ರೂಪಾಯಿಯನ್ನು ಕಾಣಿಕೆಯನ್ನು ಕಟ್ಟಿ ಒಂದು ಹಳದಿ ಬಟ್ಟೆಯಲ್ಲಿ ಕಾಣಿಕೆಯನ್ನು ಕಟ್ಟಿ ದೇವಸ್ಥಾನನ ಅಮ್ಮನವರ ದೇವಾಲಯನ ಒಂಬತ್ತು ಪ್ರದಕ್ಷಿಣೆ ಹಾಕಿ ಅದಾದ ನಂತರ ಆ ಒಳಗಡೆ ಹೋಗಿ ಶ್ರೀಚಕ್ರಕ್ಕೆ ಅಲ್ಲಿ ಅಮ್ಮನವರಿಗೆ ಪಾದಕ್ಕೆ ಮುಡಿಸ್ಕೊಡುವಂಥದ್ದು ವಿಶೇಷ. ಅದಾದ ಮೇಲೆ ಹೊರಗಡೆ ಬಂದು ಅಲ್ಲಿ ತ್ರಿಶೂಲಕ್ಕೆ ಆ ಕೊಟ್ಟಿರುವಂತಹ ಹರಕೆಯನ್ನು ಕಟ್ಟಿ ಐದು ವಾರ ಸೇವೆ ಮಾಡುವಂಥದ್ದು ಈ ಕ್ಷೇತ್ರದಲ್ಲಿ ಬಹಳಷ್ಟು ವಿಶೇಷವಾಗಿದೆ. ಏನು ಸೇವೆ ಮಾಡ್ಬೇಕು ನಾವು ಅಂತಂದಾಗ ನೋಡಿ, ಈ ಹರಕೆ ಕಟ್ಟಬೇಕಾದ್ರೆ ಬಹಳ ಶ್ರದ್ಧೆ ಭಕ್ತಿಯಿಂದ ಕಟ್ರಿ. ಒಂದೇ ಸಮ ಒಂದೇ ಮನಸ್ಸಿನಿಂದ ಹರಕೆಯನ್ನ ಕಟ್ಟಿ ಯಾವ ನೀವು ಏನು ಹರಕೆ ಬಂದಿರ್ತೀರಿ, ಮೂರು ರೂಪಾಯಿ ಅರ್ಥ ಬಂತಂದಾಗ ಆರೋಗ್ಯ ಸಮಸ್ಯೆ ಅಂತಂದಾಗ ಸೂರ್ಯ ಚಂದ್ರ ಮಂಗಳ, ಈ ಈ ಮೂರು ಜನ ಲಾಸ್ಟಿಗೆ ಬರುವಂಥದ್ದು ಮಂಗಳ. ಮಂಗಳ ಅಂತಂದ್ರೆ ಮನುಷ್ಯ ಮಾನವನ ಜೀವನದಲ್ಲಿ ಆರೋಗ್ಯವನ್ನು ಕೊಡುವಂಥವನು, ಆರೋಗ್ಯವನ್ನು ಸುಧಾರಿಸುವನಂತ. ಆ ಮೂರು ರೂಪಾಯಿ ಕಾಣಿಕೆಯನ್ನು ಕಟ್ಟಿದಾಗ ನಮಗಿರುವಂಥ ಸಮಸ್ಯೆಗಳ ಅತಿ ಶೀಘ್ರವಾಗಿ ಪರಿಹಾರ ಆಗುವಂಥದ್ದು. ನಾಲ್ಕು ರೂಪಾಯಿ ಬಂದು ಬುಧ, ಬುಧನ ಸಂಕೇತ ಬಂದು ಭೂಮಿ ವಿಚಾರ ಆಗಿರ್ಬೋದು, ಆ ವಿಚಾರಗಳಿಗೆ ಪರಿಹಾರ ಕೊಡುವಂಥದ್ದು ಬಹಳಷ್ಟು ವಿಶೇಷ. ಮತ್ತೆ ಐದು ರೂಪಾಯಿ ಅಂದ್ರೆ ಬೃಹಸ್ಪತಿ ಅಂದ್ರೆ ಗುರುದೇವ ಅಂತೀವಿ. ಐದು ರೂಪಾಯಿ ಅಂದ್ರೆ ಗುರುನ ಅನುಗ್ರಹ ಇದ್ದಾಗ ಯಾವ ಕೆಲಸ ಕಾರ್ಯಗಳು ಸಹ ಅನುಗ್ರಹ ಆಗುವಂಥದ್ದು ಬಹಳಷ್ಟು ವಿಶೇಷ. ಮತ್ತೆ ಆ ಆರು ರೂಪಾಯಿ ಅಂತಂದ್ರೆ ಶುಕ್ರ, ಶುಕ್ರನ ಸಂಕೇತ ಅಂದ್ರೆ ಹಣಪ್ರಾಪ್ತಿ ಮಾಡುವಂತವನು, ನಮ್ಗೆ ಅಷ್ಟೈಶ್ವರ್ಯ ಕೊಡುವಂತವನು, ವ್ಯಾಪಾರ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುವಂಥದ್ದು ಶುಕ್ರನ ಸಂಕೇತವಾಗಿ ಆರು ರೂಪಾಯಿಯನ್ನು ಕಟ್ಟಿದಾಗ ಅದು ಅನುಕೂಲ ಆಗುವಂಥದ್ದು ವಿಶೇಷವಾಗಿರುತ್ತೆ. ಮತ್ತೆ ಏಳು ರೂಪಾಯಿ ಅಂತಂದ್ರೆ ಮಹಾತ್ಮನು, ಶನಿ ಮಹಾತ್ಮನು, ನಮಗೆ ಮದುವೆ ವಿಚಾರ ಆಗ್ಲಿ, ಸಂತಾನ ವಿಚಾರ ಆಗ್ಲಿ, ಕೋರ್ಟ್ ವಿಚಾರ, ಈ ಸಲ ಸಮಸ್ಯೆಗಳಿಗೆಲ್ಲ ಆ ಬಗೆಹರಿಸಿ ನಮಗೆ ಅನುಕೂಲ ಮಾಡುವಂಥದ್ದು ಆ ಏಳು ರೂಪಾಯಿ ಕಟ್ಟಿ ನಾವು ಆ ಕ್ಷೇತ್ರದಲ್ಲಿ ಕಟ್ಟುವಾಗ ಅನುಗ್ರಹ ಕೊಡುವಂಥದ್ದು ಭಗವಂತನ ಶನಿ ಮಹಾತ್ಮ. ಮತ್ತೆ ಎಂಟು ರೂಪಾಯಿ ಅಂತಂದ್ರೆ ರಾವು, ರಾವು ಅಂತಂದ್ರೆ ದೃಷ್ಟಿದೋಷ, ಸರ್ಪದೋಷಗಳಿದ್ರೆ ಮತ್ತೆ ಮಠಾಶೂನ್ಯಗಳಿದ್ರೆ ಇವೆಲ್ಲ ಸಮಸ್ಯೆಗಳಿಗೆ ರಾವು ಸಂಕೇತವಾಗಿ ಎಂಟು ರೂಪಾಯಿ ಕಟ್ಟೋದ್ರೆ ಸಮಸ್ಯೆ ಸಂಪೂರ್ಣವಾಗಿ ಅನುಗ್ರಹ ಆಗುವಂಥದ್ದು. ಮತ್ತೆ ಹನ್ನೊಂದು ರೂಪಾಯಿ ಅಂದ್ರೆ ಸೂರ್ಯಚಂದ್ರ, ನಮ್ಮ ಜೀವನದಲ್ಲಿ ಬೆಳಕು ಬರುವಂಥದ್ದು, ಕತ್ತಲು ಒಡಲ ಹೋಗಲಾಡಿಸಿ ಬೆಳಕನ್ನು ತಂದುಕೊಡುವಂಥದ್ದು, ನಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಈ ನವಗ್ರಹಗಳ ಅಂಕೆ ಸ್ವರೂಪವಾಗಿ ಕಾಣಿಕೆಯ ಸ್ವರೂಪವಾಗಿ ಕಟ್ಟುವಂಥದ್ದು ಬಹಳಷ್ಟು ವಿಶೇಷ. ಅದಂತರ ಆದಮೇಲೆ ಆ ಕ್ಷೇತ್ರನ ಬಂದಂತನ ಬಂದ ಮೇಲೆ ಒಂಬತ್ತು ಪ್ರದಕ್ಷಿಣೆ ಹಾಕಿ ದೇವಸ್ಥಾನ ಒಂಬತ್ತು ಪ್ರದಕ್ಷಿಣೆ ಒಳಗಡೆ ಹೋಗಿ ಸಂಕಲ್ಪ ಮಾಡಿ ಅದಂತರ ಬಂದು ಅಮ್ಮನವ್ರಿಗೆ ಒಪ್ಪಿಸ್ಬ ನಾವು ಈ ಕೆಲಸಕ್ಕೆ ನಾವು ಈ ಕಾಣಿಕೆಯನ್ನು ಕಟ್ತಾ ಇದೀವಿ, ಅದು ಸಂಪೂರ್ಣವಾಗಿ ನಿನ್ನ ನೆರವೇರಿಸ್ಕೊಡ್ಬೇಕು ತಾಯಿ ಅಂತೇಳಿ ಅಮ್ಮನವ್ರಿಗೆ ಒಪ್ಪಿಸಿ ಆ ತ್ರಿಶೂಲಕ್ಕೆ ಕಟ್ಟಿ ಮತ್ತೆ ಆ ಬೂದು ಕುಂಬಳಕಾಯಿ ದೀಪ ಮೂರು ವಾರ ಹಚ್ಚುವಂಥದ್ದು, ಮತ್ತೆ ನಾಲ್ಕನೇ ವಾರ ನಿಂಬೆಹಣ್ಣು ದೀಪ ಹಚ್ಚುವಂಥದ್ದು, ಐದನೇ ವಾರ ಬೆಲ್ಲ ದೀಪ ಹಚ್ಚೋದು. ಈ ಕೂಷ್ಮಾಂಡ ಅಂತಂದು ಬಹಳಷ್ಟು ವಿಶೇಷವಾಗಿ, ಯಾಕಂದ್ರೆ ಕೂಷ್ಮಾಂಡ ಅಂತಂದ್ರೆ ಬೂದು ಕುಂಬಳಕಾಯಿ ಸಾಮಾನ್ಯವಾಗಿ ನಾವು ದೃಷ್ಟಿ ಒಗಿತೀವಿ, ಮನೆ ಕಟ್ತೀವಿ, ಆದರೆ ಬೂದು ಕುಂಬಳಕಾಯಿ ದೀಪ ಹಚ್ಚಿದಾಗ ನಮ್ಮ ಜೀವನದಲ್ಲಿ ಇರುವಂಥ ಕರ್ಮಗಳೆಲ್ಲ ಹೋಗಿ ನಾವು ಮಾಡಿರುವಂಥ ಸಮಸ್ಯೆಗಳೆಲ್ಲ ಅತಿ ಶೀಘ್ರದಲ್ಲಿ ಪರಿಹಾರ ಆಗಿ, ಯಾಕಂದ್ರೆ ಅದರಲ್ಲಿ ಮುನ್ನೂರ ಅರವತ್ತೈದು ದಿನ ಬತ್ತಿ ಹಾಕಿ ಮೂರು ತರದ ಎಣ್ಣೆ ಹಾಕಿ ಸುಮಾರು ಎರಡೂವರೆ ಮೂರುವರೆ ಬೂದು ಕುಂಬಳಕಾಯಿ ದೀಪ ಉರಿತದೆ. ಆ ಕೂಷ್ಮಾಂಡದ ದೀಪವನ್ನ ದೇವಿಗೆ ಅರ್ಪಣೆ ಮಾಡಿದಾಗ ಎಲ್ಲ ಸಮಸ್ಯೆಗಳು ಶೀಘ್ರವಾಗಿ ಪರಿಹಾರ ಆಗ್ತದೆ. ಮತ್ತೆ ನಾಲ್ಕನೇ ವಾರ ನಿಂಬೆಹಣ್ಣಿನ ದೀಪ ನವದುರ್ಗೆ ಸಲ್ಲುವಂಥದ್ದು, ಅಮ್ಮನವ್ರಿಗೆ ಪ್ರಿಯವಾದಂಥದ್ದು ನಿಂಬೆಹಣ್ಣಿನ ದೀಪ. ಮತ್ತೆ ಕೊನೆಯಲ್ಲಿ ಬೆಲ್ಲದ ದೀಪ ಶಿವನಿಗೆ ಪ್ರಿಯವಾದಂಥದ್ದು, ನಮ್ಮ ಜೀವನದಲ್ಲಿ ಮುಂದೆ ಸಿಹಿಯನ್ನು ಕೊಡುವಂಥದ್ದು, ಎಲ್ಲ ಸಮಸ್ಯೆಗಳ ಪರಿಹಾರ ಆಗಿ ಎಲ್ಲಾ ಥರದಲ್ಲಿ ತೊಂದರೆಗಳ ನಿವಾರಣೆ ಆಗಿ ಆ ದೇವಿಯ ಅನುಗ್ರಹ ಕೊಡುವಂಥದ್ದು. ಈ ಐದು ವಾರ ಶ್ರದ್ಧೆ ಭಕ್ತಿಯಿಂದ ಯಾರು ಈ ಸೇವೆಯನ್ನು ಮಾಡ್ತಾರೋ ಅವರಿಗೆ ಅಷ್ಟೈಶ್ವರ್ಯನ ಕೊಟ್ಟು ಅವರು ಕೇಳಿದಂಥ ವರಪ್ರಸಾದ ನೀಡುವಂಥವಳು ಶಿವಶಕ್ತಿ ನೆಲೆಸಿರುವಂಥ ಭದ್ರಕಾಳಿ ಅಮ್ಮನವರು. ಎಲ್ಲರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.